ಸಂಕಷ್ಟ ಅನ್ನೋದರ ಅರ್ಥ ಇವತ್ತು ತೆಂಗು ಬೆಳೆಗಾರರು ಎಲ್ಲ ರೀತಿಯಲ್ಲೂ ಅನುಭವಿಸುವಂಗಾಗಿದೆ. ಈ ಹಳೆ ಮೈಸೂರು ಭಾಗದಲ್ಲಿ 7 ಮತ್ತು ಇನ್ನೊಂದು ಜಿಲ್ಲೆಯಲ್ಲಿ ಸುಮಾರು 9 ಕೋಟಿ ತೆಂಗಿನ ಮರಗಳಲ್ಲಿ ಇವತ್ತು ಕಪ್ಪು ತಲೆ ಹುಳದ ಬಾಧೆ ಮತ್ತು ಬಿಳಿ ನೊಣದ ಬಾಧೆ ಆಕ್ರಮಣ ಮಾಡ್ತಿದೆ. ಬಹುದೊಡ್ಡ ದುರಂತ ನಮ್ಮ ಪಾಲಿಗೆ ಎದುರಾಗಿದೆ. ಇದರ ನಿವಾರಣೆಗೆ ನಾವು ಇಲಾಖೆ ಮತ್ತು ವಿಜ್ಞಾನಿಗಳ ಸಂಗಡ ಎಲ್ಲ ಮಾತಾಡಿದ ಮೇಲೆ ಇವತ್ತಿನ ಸಂವಾದ ಏರ್ಪಾಡಾಗಿತ್ತು. ಸಂವಾದದಲ್ಲಿ ಬಂದಿರತಕ್ಕಂಥ ಔಟ್ಕಮಿಂಗ್ ಪ್ರಕಾರ ಸರ್ಕಾರಕ್ಕೆ ಕೆಲವು ಪ್ರಸ್ತಾವನೆಗಳು ಹೋಗಬೇಕು, ಮತ್ತು ಮರಗಳನ್ನು ಯಥಾಸ್ಥಿತಿ ಉಳಿಸ್ಕೋಬೇಕು, ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತನಕ ಸೂಕ್ತವಾದಂಥ ಮಾರ್ಗದರ್ಶನ ಕೇವಲ ಕಚೇರಿ ಒಳಗಡೆನೇ ಇತ್ತು. ಈಗ ಅದು ತೆಂಗಿನ ಮರ ಇರತಕ್ಕಂಥ ಬುಡದ ತನಕ ಹೋಗಬೇಕು ಅನ್ನುವಂಥ ಒತ್ತಡಗಳನ್ನು ನಾವು ಹಾಕಿದ್ದೀವಿ. ಮತ್ತು ತೆಂಗು ಕೇವಲ ತೆಂಗಿನಕಾಯಿ, ಎಳ್ನೀರು, ಕೊಬ್ಬರಿ ಎಣ್ಣೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶವಾಗಿತ್ತು. ಅಟ್ಯಾಕ್ ಆದ ತಕ್ಷಣವೇ ಈ ಕೆಂಪು ಬಿಳಿ ನೊಣ ಮತ್ತು ಕಪ್ಪು ತಲೆ ಹುಳು ರಸ ಹೀರ್ತಕ್ಕಂಥದ್ದು ಗರಿನಲ್ಲಿ ಸೇರಿಕೊಂಡು ರಸ ಹೀರ್ತವೆ. ರಸ ಹೀರ್ತಿದ್ದಂಗೆನೆ ಆ ಪೂರ್ಣ ಪ್ರಮಾಣದಲ್ಲಿ ಗರಿ ಬೆಳ್ಳಗ ಹೋಗುತ್ತೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುವುದಿಲ್ಲ. ಯಾವಾಗ ಸೂರ್ಯಕಿರಣವನ್ನು ಸ್ವೀಕಾರ ಮಾಡಿ ತನ್ನ ಬೇಕಾದಂಥ ಪೌಷ್ಟಿಕಾಂಶಗಳನ್ನ ಸರಬರಾಜು ಮಾಡ್ಲಿಕ್ಕೆ ಆಗ್ಲಿಲ್ವೋ ಅಂಥ ಸಂದರ್ಭದಲ್ಲಿ ಫಸಲು ತಂತಾನೆ ಬಿದ್ದೋಗ್ತದೆ. ಇವತ್ತು ರಾಮನಗರ ಜಿಲ್ಲೆಯಲ್ಲಿ ಹತ್ತತ್ರ 1,50,000 ಮೆಟ್ರಿಕ್ ಟನ್ನು ತೆಂಗು ಉತ್ಪಾದನೆ ಆಗ್ತಿತ್ತು. ಈಗ ಅದು ಕೇವಲ 30,000 ಮೆಟ್ರಿಕ್ ಟನ್ ಬಂದಿರೋದೇ ದುರ್ದೈವ. ಇನ್ನು ಮುಂದೆ ಕೂಡ ಇನ್ನೂ ಕಮ್ಮಿ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಬೆಲೆ ಏರಿಕೆ ಆಗಿದೆ. ಉತ್ಪಾದನೆ ಇಲ್ಲದೇ ಇರೋದ್ರಿಂದ ಬೆಲೆ ಏರಿದೆ. ಮತ್ತೀಗ ಓವರಾಲ್ ರೈತನ ನಷ್ಟ ಇಡೀ ಜಿಲ್ಲೆಯಲ್ಲಿ ಸುಮಾರು 30,000 ಕುಟುಂಬಗಳಿಗೆ ಸುಮಾರು 700ರಿಂದ 800 ಕೋಟಿಯಷ್ಟು ನಷ್ಟ ಆಗಿದೆ ಇದೊಂದೇ ಒಂದು ಅವಧಿನಲ್ಲಿ ತೆಂಗಿನ ಬೆಳೆ.